ಬಂಧುಗಳೇ ನಮಸ್ಕಾರ, ನಾನು Shivakumar, ಕೆ ಆರ್ ಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಟಿ ನರಸೀಪುರ. ಆ, ಬಂಧುಗಳೇ, ನಾವು ಇವತ್ತು ವಿಡಿಯೋ ಮಾಡ್ತಿರೋದು ಏನಪ್ಪಾ ಅಂತಂದ್ರೆ Mysuru to Malavalli main road Maliyur ಗ್ರಾಮದಲ್ಲಿ ಇದೀವಿ. ಇಲ್ಲಿ ಇಲ್ಲಿ ಸಾರ್ವಜನಿಕರು ನಮ್ಗೆ ಕೆಲವೊಂದನ್ನ ಕಂಪ್ಲೇಂಟ್ ಕೊಡ್ತಾರೆ. ಏನ್ ಕಂಪ್ಲೇಂಟ್ ಅಂತಂದ್ರೆ, ಇಲ್ಲಿ ನೋಡಿ, ಈ ಬಲ್ಬ್, ಈ ವಿದ್ಯುತ್ ಕಂಬಕ್ಕೆ ಬಲ್ಬ್ ಇಲ್ಲ ಬಂಧುಗಳೇ. ನೋಡಿ, ಇಲ್ಲಿ ನೋಡಿ, ತೋರ್ಸಪ್ಪ ಅದು ನಮ್ಗೆ ಅಲ್ಲಿ ಬಲ್ಬ್ ಇಲ್ಲ ಅಲ್ಲಿ. ಇದರಿಂದ ಇದರಿಂದ ಏನ್ ಸಮಸ್ಯೆ ಆಗ್ತಿದೆ ಅಂತಂದ್ರೆ, ಸೊ ಈ ಕಡೆಯಿಂದ ಬರುವಂತ ವೆಹಿಕಲ್ ಇರ್ಬೋದು, ಈ ಕಡೆಯಿಂದ ವೆಹಿಕಲ್ ಬಂತು ಅಂತಂದ್ರೆ ನೋಡಿ ಇಲ್ಲಿ ಕತ್ಲೆ ಇದೆ, ಈ ಕಡೆ ಕತ್ಲೆ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ವೆಹಿಕಲ್ ಅಂದ್ರೆ ಈ ಕಡೆ ಹೋಯ್ತು ಅಂತಂದ್ರೆ ಇಲ್ಲಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ.
ಕತ್ಲ ಕತ್ಲೆಲ್ಲ ಕಾಣ್ಲಿ.
ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರೆ ನೋಡಿ, ಆ ಕಡೆಯಿಂದ ವೆಹಿಕಲ್ ಅಷ್ಟೇ, ಈಗ ಅಲ್ಲಿಂದ ಬರುವಂತವ್ರು ಈ ಕಡೆ ರೈಟ್ ಸೈಡ್ ಕಟ್ಟಾಯ್ತು ಅಂತಂದ್ರೆ ಇಲ್ಲೂ ಕೂಡ ಆ ಕಡೆಯಿಂದ ವೆಹಿಕಲ್ ಬಂತು ಮತ್ತೆ ಈ ಕಡೆಯಿಂದ ವೆಹಿಕಲ್ ಬಂತು ಅಂತಂದ್ರೆ ಇಲ್ಲಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಾರ್ವಜನಿಕರು ಕೂಡ ಮಾತಾಡ್ತಾರೆ, ಕೇಳಿ.
ನಮಸ್ಕಾರ ಇವರೇ, ಇಲ್ಲಿ ನಮ್ಮ ಗ್ರಾಮದಲ್ಲಿ ಬನ್ನೂರು ಕಡೆಯಿಂದ ಬಂದು
ಕಾಣಿಸ್ತಿದೆ ವಿಡಿಯೋ?
ಸ್ವಲ್ಪ ಮುಂದೆ.
ಮಲಿಯೂರು ಕಡೆ ಹೋಗ್ಬೇಕಾದ್ರೆ ಇಲ್ಲಿ ಲೈಟು ವಿದ್ಯುತ್ ತೊಂದರೆ ಆಗಿರುವುದರಿಂದ ಇಲ್ಲಿ ಅನವಶ್ಯಕವಾಗಿ ಒಂದು ಲೈಟು ಬೇಕು.
ಬೇಕಾದ್ರೆ ಬನ್ನಿ ಬನ್ನಿ ಬನ್ನಿ,
ಆದ್ದರಿಂದ ತುಂಬ ಪ್ರಾಬ್ಲಮ್ ಆಗಿದೆ. ಇಲ್ಲಿ ಕತ್ಲೆ ತುಂಬ, ಹೋಗಿ ಬರೋರಿಗೆ ತುಂಬ ತೊಂದರೆ ಆಗಿದೆ.
ಎಲ್ಲ ಕವರ್ ಆಗುತ್ತೆ.
ಆದ್ದರಿಂದ ಇಲ್ಲಿಗೆ ನಮಗೆ ಒಂದು ಲೈಟು ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಮ್ಮ ಇವರು ಎಲ್ಲ ಬಂದು ಇದ್ದಾರೆ. ಇವ್ರಿಗೂ ಕೇಳಿದ್ದೀವಿ, ದಯವಿಟ್ಟು ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ಕೇಳ್ತೀವಿ.
ಬಂಧುಗಳಲ್ಲಿ ಏನಾಗಿದೆ ಅಂತಂದ್ರೆ ಸಾರ್ವಜನಿಕರು ನಮ್ಮ ಕೆ ಆರ್ ಎಸ್ ಪಕ್ಷ ಕಂಪ್ಲೇಂಟ್ ಮಾಡಿದ್ರು, ನೋಡಪ್ಪ ಇಲ್ಲಿ ಈ ರೀತಿ ಕಂಬ ಇದೆ ಬಟ್ ಬಲ್ಬ್ ಇಲ್ಲ ಇಲ್ಲಿ. ಯಾಕಂತಂದ್ರೆ ಆ ಸಂಜೆ ಆಯ್ತದಂಗೆನೆ ಈ ಕಡೆಯಿಂದೆಲ್ಲ ಏನು ವೆಹಿಕಲ್ಗಳೆಲ್ಲ ಜಾಸ್ತಿ ಮೂವ್ಮೆಂಟ್ ಇದೆ ನೋಡಿ.
ಹಾಂ, ಎಲ್ಲ ಬರ್ತಾರೆ ಈ ಕಡೆಯಿಂದ.
ಎಕ್ಸಾಂಪಲ್ ಇಲ್ಲೇ ಹೋಗ್ತಾ ಇದೆ ನೋಡಿ, ಈ ಕಡೆಯಿಂದ ಬಂತು ಅಂತಂದ್ರೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರುತ್ತೆ.
ಏನು ಕಾಣೋದಿಲ್ಲ
ಅದಕ್ಕೋಸ್ಕರ ಇಲ್ಲಿಗೆ ನೋಡಿ ಈ ರೀತಿ ಈ ರೀತಿಗೋಸ್ಕರ ಇದಕ್ಕೆ ಸಂಬಂಧಪಟ್ಟ ಯಾರು ಪಿ ಡಿ ಅಧಿಕಾರಿ ಯಾರಿದಾರೋ ತಕ್ಷಣ ಈ ವಿಡಿಯೋನ ನೋಡಿ ಇದಕ್ಕೆ ಬೇಗ ಯಾವ್ದು ಹೇಳಿ ಮೂಲಭೂತ ಸೌಕರ್ಯ ವಿದ್ಯುತ್ ದೀಪ ನೋಡಿ, ಬಲ್ಪ್ ಯಾವುದೇ ಕಾರಣಕ್ಕೂ ಇಲ್ಲಿ ಬಲ್ಪ್ ಇಲ್ಲ. ಅದಕ್ಕೋಸ್ಕರ ತಾವು ದಯವಿಟ್ಟು ಈ ವಿಡಿಯೋ ನೋಡ್ತಿದ್ದಂಗೆನೆ ಬೇಗ ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಮ್ಗೆ ಈ ಕಂಬಕ್ಕೆ ವಿದ್ಯುತ್ ಬಲ್ಬ್ ಹಾಕ್ಸ್ಕೊಡ್ಬೇಕಂತ ನಾವು ಕೇಳ್ಕೊತೀವಿ. ನೋಡಿ ಬೇಕಾದ್ರೆ ಇಲ್ಲಿ ನೋಡಿ ಕತ್ಲೆ ಯಾವ ತರ ಕಾಣಿಸ್ತಿದೆ ಅಂತ. ಸೊ ಇಲ್ಲಿ ಆಕ್ಸಿಡೆಂಟ್ ಆಗಂತ ಚಾನ್ಸಸ್ ಅಂತ ಇದ್ದೇ ಇರುತ್ತೆ ನೋಡಿ. ಆ ಕಡೆಯಿಂದ ಏನಾದ್ರು ವೆಹಿಕಲ್ ಬಂತು ಅಂತಂದ್ರೆ ಇಲ್ಲಿ ಗ್ರಾಮಕ್ಕೆ ಹೋಗುತ್ತೆ ವೆಹಿಕಲ್.
ಆಗೋದೇನೋ ನಿಮ್ಮನವರು ಆಗದ ಆಕ್ಸಿಡೆಂಟು ಒಂದು ವರ್ಷ ಕಲ್ಸೋದ್ರೆ ಕಾಲು ಮುರಿದೋಗದೆ ಇಲ್ಲಿ.
ಆಲ್ರೆಡಿ ಆಕ್ಸಿಡೆಂಟ್ ಆಗಿ ನೋಡಿ, ಆಲ್ರೆಡಿ ಆಕ್ಸಿಡೆಂಟ್.
ಇನ್ನೊಂದು ಎರಡು ಆಕ್ಸಿಡೆಂಟ್ ಆಗಿದೆ ಇಲ್ಲಿ.
ಹೌದಾ? ಹಾ ಹಾ ಹಾ
ಹ್ಞೂ, ಬಂದು ಕಟಿಂಗ್ ಮಾಡುವಾಗ ಇಲ್ಲಿ ಕತ್ಲೆ ಏನು ಕಾಣಿಲ್ಲ, ಸಡನ್ ಬಂದ್ಬಿಟ್ಟವ್ರೆ.
ಓಕೆ ಹಾ ಹಾ
ಇಲ್ಲಿ ಬಿದ್ದು ಎರಡು ಮೂರು ಜನಕ್ಕೆ ಏಟ್ ಆಗದೆ ಇಲ್ಲಿ.
ಪಿ ಡಿ ಅವರವರೇ, ನಾವು ನಿಮ್ಮ ಹತ್ರ ಕೇಳ್ಕೊತಿರೋದು ಇಷ್ಟೇ. ನೋಡಿ, ಇಲ್ಲಿ ಆಲ್ರೆಡಿ ಆಕ್ಸಿಡೆಂಟ್ ಕೂಡ ಆಗಿದೆ ಅಂತ ಹೇಳಿ ಇಲ್ಲೇ ಪಬ್ಲಿಕ್ ಕೂಡ ಅಂತ ಇದಾರೆ.
ಹಾಂ, ಹೌದು ಹೌದು.
ಆದ ಕಾರಣ ತಾವು ದಯವಿಟ್ಟು ಈ ವಿಡಿಯೋ ನೋಡ್ತಿದ್ದಂಗೆನೆ ತಕ್ಷಣ ನೀವ್ ಏನ್ ಮಾಡ್ಬೇಕು ಅಂತಂದ್ರೆ ಈ ವಿದ್ಯುತ್ ಕಂಬಕ್ಕೆ ಬಲ್ಬ್ ಹಾಕ್ಸ್ಕೊಡ್ಬೇಕು ಅಂತೇಳಿ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಕೇಳ್ಕೊತಾ ಇದೀವಿ.
ಹಾಂ, ಸ್ವಲ್ಪ
ಮತ್ತೆ ಸಾರ್ವಜನಿಕರು ಕೂಡ ಅದೇ ದೂರನ್ನ ನಿಮ್ಗೆ ಸಲ್ಲಿಸ್ತಾ ಇರುವಂತದ್ದು.
ಹೌದು ಹೌದು.
ನಮಸ್ಕಾರ.